ನಿನ್ನೆ ರೈತರಿಗೆ ನಾನೊಂದು ಹತ್ತು ಜನ ರೈತರಿಗೆ ಉಪವಾಸ ಕುಂಡ್ರ ಅಂತ ಹೇಳಿನಿ. ನೀವೆಲ್ಲ ಈ ಜಗತ್ತಿಗೆ ಅನ್ನ ಹಾಕಿದವ್ರ, ನೀವ್ ಯಾರು ಉಪವಾಸ ಕುಂಡ್ರ ಬ್ಯಾಡ್ರಿ. ಒಂದೇದ್ದು ಇವತ್ತು ನಿಮ್ಮ ಸಲುವಾಗಿ ನೀವು ಅನ್ನ ಹಾಕಿದಾಗ ನಾವು ಮಠಾಧೀಶ ಒಬ್ಬ ಸನ್ಯಾಸಿ, ನಿಮ್ಮ ಸಲುವಾಗಿ ಸಾಯಂಕಾಲ ಮಠ ನಾವು ಒಬ್ಬ ಉಪವಾಸ ಕುಂಡಿರ್ತೀನಿ. ಇವತ್ತು ನಿಮ್ಮ ಸಲುವಾಗಿ ನಾನು ಕುಂಡಿರ್ತೀನಿ. ಎರಡನೇ, ಯಾವುದೇ ರಾಜಕಾರಣಿಗಳಿಗೆ ನಾನು ನಿನ್ನೆ ವೈರಲ್ ಮಾಡೀನಿ. ನಮ್ಮದು ಚುನಪ್ಪ ಪೂಜಾರಿ, ಮಲ್ಲಪ್ಪಣ್ಣ, ಗೋಪಾಲ್ ಕುಕ್ನೂರ, ಸುಬೇದಾರ, ಕುಮಾರ್ ಮರಡಿ, ನಮ್ಮ ಜಿಲ್ಲೆಯ ಪ್ರತಿಯೊಬ್ಬರ ಪಾಂಡು ಬೀರನ್ಗಡ್ಡಿ ಹಿಡ್ಕೊಂಡು ಪ್ರತಿಯೊಬ್ಬ ಹೆಸರು ತಗೊಂಡಿಲ್ಲ, ತಪ್ಪು ತಿಳಿಬೇಡ್ರಿ. ನಿಮ್ಮೆಲ್ಲರ ಕಾಲಿಗೆ ಬಿದ್ದು ಬೇಡ್ಕೊಂತೀನಿ. ನೀವು ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ರೈತ ಸಂಘದ ಕಾರ್ಯಕರ್ತರು ನಿಮ್ಮ ನೇತೃತ್ವದೊಳಗಿದ ಹೋರಾಟ, ನಿಮ್ಮೆಲ್ಲರ ನೇತೃತ್ವದೊಳಗ. ನಾನು ಚುನಪ್ಪ ಅಲ್ಲ, ಹೆಸರು ತಗೊಂಡಿಲ್ಲ ಅಂತ ಯಾರು ಮರಿಬ್ಯಾಡ್ರಿ. ನಿಮ್ಮ ನೇತೃತ್ವದೊಳಗ ಹೋರಾಟ. ರಾಜಕೀಯ ಪಕ್ಷದವ್ರು ಯಾರ ಬಂದ್ರು ವಿನಂತಿ ಮಾಡ್ಕೊಡ್ತೀನಿ, ತಮ್ಮ ಇಲ್ಲಿ ಯಾರು ಕುರ್ಚಿ ಹಾಕಂಗಿಲ್ಲ. ಅವ್ರು ಬಂದು ನಾವು ಮಾತಿಗೆ ಬದ್ಧ, ಕುರ್ಚಿ ಹಾಕಂಗಿಲ್ಲ, ಕೆಳಗೆ ಬಂದು ಕುಂಡ್ರಬೇಕು. ಯಾವುದೇ ರಾಜಕಾರಣಿಗೆ ವೈಯಕ್ತಿಕವಾಗಿ ಜಾತಿಗೆ ಧರ್ಮಕ್ಕ ನಮ್ಮ ಜಿಲ್ಲಾ ರಾಜಕಾರಣಿಗಳು ನೀವೇನ್ರ ಟಾರ್ಗೆಟ್ ಬಂದು ಬೈಕೊಳ್ಳೋದು ಮಾಡೋದು ವಾದ ಮಾಡೋದು ಮಾಡಂಗಿಲ್ಲ. ನಮ್ಮದು ಪಕ್ಷಾತೀತ ಜಾತ್ಯತೀತವಾಗಿರ್ತಕ್ಕಂಥ ಹೋರಾಟ. ಸಾವಿರ ಸಾವಿರ ಆಸಂಗಿ, ಜಮಖಂಡಿ, ಬನಹಟ್ಟಿ, ತೇರದಾಳ ಅತೀತ ಜಾತ್ಯತೀತವಾಗಿರ್ತಕ್ಕಂಥ ಹೋರಾಟ. ಸಾವಿರ ಸಾವಿರ ಆಸಂಗಿ, ಜಮಖಂಡಿ, ಬನಹಟ್ಟಿ, ತೇರದಾಳ, ರಾಯಚೂರ್, ಬಿಜಾಪುರದಿಂದ ಧಾರವಾಡದಿಂದ ರೊಟ್ಟಿ ಮಾಡ್ಕೊಂಡು ಬರ್ಲಿಕ್ಕತ್ತಾರ. ಸ್ವಯಂ ಪ್ರೇರಿತವಾಗಿ ಎಲ್ಲಾ ಹಳ್ಳಿಗಳನ್ನು ತಾವ ಬಂದ್ ಮಾಡ್ಲಿಕ್ಕತ್ತಾರ. ನಮ್ಮದು ಪಕ್ಷಾತೀತವಾಗಿ ವೇದಿಕೆ. ನೀವು ಯಾರ ಇದ್ರು ಒಬ್ಬ ರಾಜಕಾರಣಿ ಟೀಕಾ ಮಾಡ್ರ, ನೀ ಏನಿದ್ರು ಕೈಯಾಗಿಂದ ಮೈ ಕಸ್ಕೊಂತೀವಿ. ಮಾತಾಡಂಗಿಲ್ಲ ರಾಜಕಾರಣ. ಫ್ಯಾಕ್ಟ್ರಿ ಮಾತಾಡುದು, ಮಾಲಕರ ಬಗ್ಗೆ ಮಾತಾಡುದು, ಮೂರ್ ಸಾವಿರದ ಐದ್ನೂರ್ ಮೂರ ವಿಷಯ ಮಾತಾಡುದು. ಬ್ಯಾರೆ ಏನ್ರಿ ಟೀಕಾ ಮಾಡ್ರ ಮೈಕ್ ಕಸ್ಕೊಂಡು ಈ ಕಡೆ ಹಾಶ್ ಕಳಿಸ್ಬಿಡ್ಬೇಕಾಕೈತಿ. ಮೊದಲ ವಿನಂತಿ ನಮ್ಮದು ಪಕ್ಷಾತೀತವಾಗಿ ಜಾತ್ಯತೀತವಾಗಿರ್ತಕ್ಕಂಥ ರೈತನ ಅನ್ನದಾತನ ಕಬ್ಬು ಬೆಳೆಗಾರರ ಹೋರಾಟದ ವೇದಿಕೆ ಇದು. ಇಲ್ಲೇನೋ ನಿಮ್ಮ ರಾಜಕಾರಣ ಮಾತಾಡಂಗಿಲ್ಲ. ಸಿದ್ದರಾಮಯ್ಯನವ್ರಿಗೆ ಬೇಯವ್ರಿದ್ರ ವಿಧಾನಸೌಧ ಬೇಕು ಡಿಸೆಂಬರ್ದಾಗ, ಇಲ್ಲಿ ಬೇಯಂಗಿಲ್ಲ. ನಿನ್ನ ವೈಯಕ್ತಿಕ ಮಾತಾಡಂಗಿಲ್ಲ, ನೀ ಬೇರೆ ಪಕ್ಷದವ್ರ ಇಲ್ಲಿ ಮಾತಾಡಂಗಿಲ್ಲ, ಜಾತಿ ಮಾತಾಡಂಗಿಲ್ಲ, ವೈಯಕ್ತಿಕ ಟೀಕಾ ಮಾಡಂಗಿಲ್ಲ. ಫ್ಯಾಕ್ಟ್ರಿ ಅವ್ರ ಬಗ್ಗೆ ಮಾತಾಡುದು, ಕಬ್ಬಿನ ಬಿಲ್ ಮಾತಾಡುದು, ಅದನ್ನ ಬಿಟ್ಟು ಬೇರೆ ಏನು ಮಾತಾಡಂಗಿಲ್ಲ. ಕಷ್ಟ. ನೀವು ಬಂದ್ ಮಾತಾಡ್ರಿ, ಬೆಂಬಲ ಕೊಡ್ರಿ, ಗೌರವ ಐತ್, ಎಲ್ಲಾ ಪಕ್ಷದವ್ರಿಗೆ ಮುಕ್ತ ಆಹ್ವಾನ ಐತ್. ಆದ್ರ ಬಂದ್ ಕೂಡ್ಲೆ ಮಾತಾಡಿ ಹೋಗುವಂಗಿಲ್ಲ. ನಮಗ ಸಾಯಂಕಾಲ ಮಟ್ಟ ನಮ್ಮ ವೇದಿಕೆ ಒಳಗ ನೀವು ಕುಂಡ್ರಬೇಕು.